ಹಲಸೂರು ಗೇಟ್ ಠಾಣೆಯ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ ಸಸ್ಪೆಂಡ್ ಆಗಿದ್ದಾರೆ. ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಬಂದ ಮೇಲೆ ಭ್ರಷ್ಟ ಇನ್ಸ್ಪೆಕ್ಟರ್ಗಳಿಗೆ ನಡುಕ ಶುರುವಾಗಿದೆ. ಭ್ರಷ್ಟ ಅಧಿಕಾರಿಗಳನ್ನ ಸಹಿಸ್ತಾ ಇಲ್ಲ ಖಡಕ್ ಐಪಿಎಸ್ ಅಧಿಕಾರಿ ಸೀಮಂತ್ ಕುಮಾರ್ ಸಿಂಗ್ ಅವರು. ಕೋಟಿ ಕೋಟಿ ಹಣ ಗುಳುಂ ಮಾಡಿದ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ ತಲೆದಂಡವಾಗಿದೆ. ಇನ್ಸ್ಪೆಕ್ಟರ್ ವಿರುದ್ಧ ದೂರು ಬಂದ ತಕ್ಷಣ ಸೀಮಂತ್ ಕುಮಾರ್ ಸಿಂಗ್ ಅವರು ಕ್ರಮ ತಗೊಂಡಿದ್ದಾರೆ, ಸಸ್ಪೆಂಡ್ ಮಾಡಿದ್ದಾರೆ. ಯುವಕನೊಬ್ಬ ಕೊಟ್ಟಂತಹ ಮಾಹಿತಿಯ ಅನ್ವಯ ಉದ್ಯಮಿ ಅಂಗಡಿಯ ಮೇಲೆ ಖಾಕಿ ರೇಡ್ ಮಾಡುತ್ತೆ. ಅಂಗಡಿ ಮೇಲೆ ಹಲಸೂರು ಗೇಟ್ ಠಾಣೆಯ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ ದಾಳಿ ಮಾಡ್ತಾರೆ. ಇನ್ಸ್ಪೆಕ್ಟರ್ ಹನುಮಂತ ದಾಳಿಯಲ್ಲಿ ಬರೋಬ್ಬರಿ 2 ಕೋಟಿ ರೂಪಾಯಿ ಕ್ಯಾಶ್ ಸಿಗುತ್ತೆ. ಕೂಡಲೇ 2 ಕೋಟಿ ರೂಪಾಯಿಯನ್ನ ವಶಪಡಿಸಿಕೊಂಡು ಪರಿಶೀಲಿಸಿದಾಗ ಹವಾಲಾಗಾಗಿ ಬಳಸಿರೋದು ಪತ್ತೆಯಾಗುತ್ತೆ. ವ್ಯವಹಾರದ ದುಡ್ಡು ಹವಾಲಾಗಾಗಿ ಪಡೆದುಕೊಂಡಿರೋದು ಅಂತ ಗೊತ್ತಾಗುತ್ತೆ. 2 ಕೋಟಿ ರೂಪಾಯಿಯನ್ನ ಸುಮ್ಮನೆ ಬಿಡೋದಿಲ್ಲ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ. ಈ 2 ಕೋಟಿಯಲ್ಲಿ ತನಗೆ 1 ಕೋಟಿ ಲಂಚ ಕೊಡು ಅಂತ ಕೇಳುವಂಥದ್ದು. ಅಷ್ಟೇ ಅಲ್ಲ, 1 ಕೋಟಿ ರೂಪಾಯಿ ಲಂಚವನ್ನ ಪಡ್ಕೊಳ್ತಾರೆ ಈ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ. ಆ ಉದ್ಯಮಿ ಕೂಡಲೇ ಈ ವಿಚಾರವನ್ನ ಪೊಲೀಸ್ ಕಮಿಷನರ್ ಅವರ ಗಮನಕ್ಕೆ ತರ್ತಾರೆ. ದಕ್ಷ ಪ್ರಾಮಾಣಿಕ ಐಪಿಎಸ್ ಅಧಿಕಾರಿಯಾಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರು ಇಮಿಡಿಯೇಟ್ಲಿ ಆಕ್ಷನ್ ತಗೋತಾರೆ. 2 ಕೋಟಿ ಹಣದ ತನಿಖೆಗೋಸ್ಕರ ಎಸಿಪಿ ರಾಮಚಂದ್ರ ಅವರಿಗೆ ತನಿಖೆಯ ಜವಾಬ್ದಾರಿಯನ್ನು ವಹಿಸ್ತಾರೆ. ತನಿಖೆಯಲ್ಲಿ 1 ಕೋಟಿ ಲಂಚ ಭ್ರಷ್ಟ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ ಪೀಕಿರೋದು ದೃಢವಾಗುತ್ತೆ. ಯಾವುದೇ ಒತ್ತಡಕ್ಕೂ ಮಣಿಯದೆ ಈ ಭ್ರಷ್ಟ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿಯನ್ನ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಅವರು ಸಸ್ಪೆಂಡ್ ಮಾಡ್ತಾರೆ. ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ ಮೇಲೆ ಕೋಟಿ ಕೋಟಿ ಲೂಟಿ ಮಾಡಿರುವಂತಹ ಆರೋಪ ಇದೆ. ಕಳೆದ 2 ವರ್ಷಗಳಿಂದ ಹಲವಾರು ಪ್ರಕರಣಗಳಲ್ಲಿ ಇವರು ಭಾಗಿಯಾಗಿದ್ದಾರೆ. ಹಲಸೂರು ಗೇಟ್ ಪೊಲೀಸ್ ಠಾಣೆಯಲ್ಲಿ ಇನ್ಸ್ಪೆಕ್ಟರ್ ಹನುಮಂತ ಭಜಂತ್ರಿ ವಸೂಲಿಗೆ ಇಳಿದಿದ್ದಾರೆ. ಹನುಮಂತ ಭಜಂತ್ರಿ ಸಸ್ಪೆಂಡ್ ಆಗ್ತಾ ಇದ್ದಂತೆ ಠಾಣಾ ವ್ಯಾಪ್ತಿಯ ವ್ಯಾಪಾರಿಗಳು ಸಂಭ್ರಮವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಲಸೂರು ಗೇಟ್ ಪೊಲೀಸ್ ಠಾಣೆಯಲ್ಲಿ ಆ ವ್ಯಾಪ್ತಿಯಲ್ಲಿ ನಿನ್ನೆ ತಡರಾತ್ರಿ ಸಿಹಿ ಹಂಚಿ ವ್ಯಾಪಾರಿಗಳು ಸಂತಸವನ್ನ ವ್ಯಕ್ತಪಡಿಸಿದಾರಂತೆ. ಆ ಮಟ್ಟಕ್ಕೆ ಹನುಮಂತ ಭಜಂತ್ರಿ ಹಿಂಸೆ ಕೊಟ್ಟಿದ್ದಾರೆ ವ್ಯಾಪಾರಿಗಳಿಗೆ, ಆ ಮಟ್ಟಕ್ಕೆ ಜನರಿಗೆ ತೊಂದರೆ ಕೊಟ್ಟಿದ್ದಾರೆ. ನೋಡಿ, ನಿಮಗೆ ಗೊತ್ತಿದೆ, ಹಲಸೂರು ಗೇಟ್ ಪೊಲೀಸ್ ಠಾಣೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಂದ್ರೆ ಈ ವ್ಯಾಪಾರ ವಹಿವಾಟು ವಾಣಿಜ್ಯ ಮಳಿಗೆಗಳಿಗೆ ಸಿಕ್ಕಾಪಟ್ಟೆ ಹೆಸರುವಾಸಿಯಾಗಿರ್ತಕ್ಕಂಥದ್ದು. ಸೊ ಈ ರೀತಿಯಾದಂತಹ ಅಂಗಡಿಗಳು ಮತ್ತು ವಾಣಿಜ್ಯ ವಹಿವಾಟುಗಳ ಮೇಲೆಯೇ ಟಾರ್ಗೆಟ್ ಇಟ್ಕೊಂಡಿದ್ದಂತಹ ಹನುಮಂತ ಭಜಂತ್ರಿ ಅವರ ಹತ್ರ ದುಡ್ಡನ್ನ ಪೀಕ್ತಾ ಇದ್ರು, ಅವ್ರಿಗೆ ಹಿಂಸೆ ಕೊಡ್ತಾ ಇದ್ರು, ಅವರಿಂದ ವಸೂಲಿ ಮಾಡ್ತಾ ಇದ್ರು ಅಂತ.
ಈಗ ಯಾವಾಗ ಹನುಮಂತ ಭಜಂತ್ರಿ ಸಸ್ಪೆಂಡ್ ಆದರೂ ಅಕ್ಷರಶಃ ಈ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ನಲ್ಲಿ ಬರುವಂತಹ ವ್ಯಾಪಾರಿಗಳು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಖುಷಿ ವ್ಯಕ್ತಪಡಿಸ್ತಾ ಇದ್ದಾರೆ, ಸಿಹಿಯನ್ನ ಹಂಚಿ ಸಂಭ್ರಮಾಚರಣೆಯಲ್ಲಿ ನಿರತರಾಗಿದ್ದಾರೆ. ನಿಜಕ್ಕೂ ಈ ಸಂದರ್ಭದಲ್ಲಿ ನಾವು thanks ಹೇಳಬೇಕಾಗಿರುವಂಥದ್ದು, ಧನ್ಯವಾದವನ್ನು ಅರ್ಪಿಸಬೇಕಾಗಿರುವಂಥದ್ದು ಪೊಲೀಸ್ ಕಮಿಷನರ್ ಆಗಿರುವಂತಹ ಸೀಮಂತ್ ಕುಮಾರ್ ಸಿಂಗ್ ಅವರಿಗೆ. ಅವರು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ತನಿಖೆಗೆ ಒಂದು ಆದೇಶ ಕೊಟ್ಟು ತನಿಖೆಯಲ್ಲಿ ಹನುಮಂತ ಭಜಂತ್ರಿ 1 ಕೋಟಿ ರೂಪಾಯಿ ದುಡ್ಡು ತಗೊಂಡಿರೋದು ಸಾಬೀತಾದ ನಂತರ ಈಗ ಅವರನ್ನ ಸಸ್ಪೆಂಡ್ ಮಾಡಿದ್ದಾರೆ.